ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಓರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅತ್ತಿವಟ್ಟ ಗ್ರಾಮದಲ್ಲಿ ಮೂರು ಜನ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವನ್ನು ಸಾಧಿಸಿ ಗ್ರಾಮದ ತುಂಬೆಲ್ಲ ಮೆರವಣಿಗೆಯನ್ನು ಮಾಡಿ ಪಟಾಕಿ ಸಿಡಿಸಿ ವಿಜಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡರುಗಳಾದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್ ಅವರು ಮತ್ತು ಗುತ್ತಿಗೆದಾರರಾದ ಕೇಶವಮೂರ್ತಿರವರು ಮಾತನಾಡಿ, ಮೂರು ಜನ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ಕಾರಣರಾದ ಎಲ್ಲ ಗ್ರಾಮಸ್ಥರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದು ತಿಳಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಎಂ ಟಿ ಬಿ ನಾಗರಾಜಣ್ಣವ್ರಿಗೂ. ಇವತ್ತು ನಮ್ಮ ಅತ್ತಿವಟ್ಟ ಗ್ರಾಮದಲ್ಲಿ ಏನಿವತ್ತು ನಮ್ಮ ಚುನಾವಣೆ ನಡೆದು, ಈ ಒಂದು ಚುನಾವಣೆಯಲ್ಲಿ ನಮ್ಮ B C M second A lady ಆದಂಥ ಶಾಂತಮ್ಮ ಮಂಜುನಾಥರು ಹಾಗೂ ಬಿ ಬಿ ಸಿ ಎಂ ಬಾ ಅನಂತ್ ಪದ್ಮನಾಭಯ್ಯನವರು ಹಾಗೂ ಇನ್ನೊಬ್ಬರು ರತ್ನಮ್ಮ ರಮೇಶ್ ಅವರು, ನಾ ಮೂರು ಅದು ಸೆಕೆಂಡ್ ಎ ಲೇಡಿ ಇತ್ತು S C M T B ನಾಗರಾಜಣ್ಣವರ ಅಭಿಮಾನಿಗಳ ಬಳಗದಲ್ಲಿ ಅತಿ ಹೆಚ್ಚಿನ ಮತಗಳು ಕೊಟ್ಟು ಇವತ್ತು ನಮ್ಮನ್ನು ಮೂರು ಅಭ್ಯರ್ಥಿಗಳನ್ನು ನಮ್ಮ ಅತ್ತಿವಟ್ಟದ ಗ್ರಾಮಸ್ಥರು ಎಲ್ಲರೂ ಅತಿ ಹೆಚ್ಚಿನ ಮತಗಳು ಕೊಟ್ಟು ಜಯಶೀಲನಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಏನು ಮುಂದಿನ ದಿನದಲ್ಲಿ ಇವತ್ತು ನಮ್ಮೂರಿಗೆ ಕುಡಿಯೋ ನೀರಿಲ್ಲ, ಅದನ್ನು ಮೊನ್ನೆ ನಮ್ಮ ಏನು ಶಾಂತಮ್ಮನವರು ನಮ್ಮ ಮಂಜಣ್ಣರೇ ಬೋರ್ ಹಾಕ್ಸಿ ಈಗಾಗಲೇ ಮೋಟ್ರ್ ಬಿಟ್ಟವ್ರೆ, ಆ ನೀರು ಸಹ ಎಲ್ರಿಗೂ ಬಿಡ್ತಾರೆ. ಮುಂದಿನ ದಿನದಲ್ಲಿ ಎಲ್ಲ ಬೀದಿ ದೀಪಗಳು ಇಲ್ಲಿ ನಮ್ಮ ಬಸ್ ಸ್ಟಾಪಲ್ಲಿ ಒಂದು ಸೋಡಿಯಂ ಲೈಟು ಸಹ ಹಾಕ್ತಾರೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಿನವಾಗಿ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿಯು ಒಂದು ಹತ್ತೆರಡು ಪಂಚಾಯತಿ ಬಂದಿದೆ. ಅದರಿಂದ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವ್ರಿಗೂ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೆಲವೇ ದಿನ, ನಾಳೆ ಒಂದು ದಿವಸದಲ್ಲಿ ಇವತ್ತು ನಮ್ಮ ಈ ಹೊಸ ವರ್ಷದ ಶುಭಾಶಯಗಳನ್ನು ಸಹ ಈ ಸಂದರ್ಭದಲ್ಲಿ ನಮ್ಮ ಜನಗಳಿಗೆ ಸಲ್ಲಿಸುತ್ತಾ, ಎಲ್ಲ ನಮ್ಮ ತಾಯಂದಿರು ಹಾಗೂ ನಮ್ಮ ಎಲ್ಲ ಮತಬಾಂಧವರು ಅತಿ ಹೆಚ್ಚಿನ ಮತಗಳು ಕೊಟ್ಟು ಮೂರೂ ಅಭ್ಯರ್ಥಿಗಳನ್ನು ಗೆಲ್ಲಿಸಿರೋದಕ್ಕೆ ಅವ್ರಿಗೆ ಹೊಸ ವರ್ಷದ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಓರಳ್ಳಿ ಗ್ರಾಮ ಪಂಚಾಯತಿ ಅತ್ತಿವಟ್ಟ ಗ್ರಾಮದ ಮೂರು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿ ಆರು ಜನ ಮಾಡಿದರು. ಅದರಲ್ಲಿ ಬಿ ಜೆ ಪಿ ಬೆಂಬಲಿತ ಅಂದರೆ ಎಂ ಟಿ ಬಿ ನಾಗರಾಜಣ್ಣವ್ರ ಬೆಂಬಲಿತವಾಗಿ ಮೂರು ಜನ ಮಾಡಿದರು. ಹಿಂದುಳಿದ ಬಾ ಭಾವನಲ್ಲಿ ಮೊದಲನೇ ಅಭ್ಯರ್ಥಿ ಕ್ರಮ ಸಂಖ್ಯೆಯಲ್ಲಿ ನಮ್ಮ ಊರಿನ ಅನಂತ್ ಪದ್ಮನಾಭಯ್ಯನವರು ಎಂ ಟಿ ಬಿ ಬೆಂಬಲಿತವಾಗಿ ನಿಂತಿದ್ರು. ಅದೇ ರೀತಿ ಹಿಂದುಳಿದ ವರ್ಗ ಬಾನಲ್ಲಿ ಶಾಂತಮ್ಮ ಮತ್ತು ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರು, ಅವರು ಕೂಡ ಎಂ ಟಿ ಬಿ ನಾಗರಾಜನವರ ಒಂದು ಬೆಂಬಲಿತವಾಗಿ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯಿಂದ ರತ್ನಮ್ಮ ಮತ್ತು ರಮೇ ರಮೇಶ್ ಅವರು ಕೂಡ ಸ್ಪರ್ಧೆ ಮಾಡಿದರು, ಅವರು ಕೂಡ ಎಂ ಟಿ ಬಿ ನಾಗರಾಜಣ್ಣವರ ಬೆಂಬಲಿತವಾಗಿ ನಿಂತು ಸ್ಪರ್ಧೆ ಮಾಡಿದರು. ಈ ಮೂರು ಜನನ ಅತ್ತಿವಟ್ಟ ಗ್ರಾಮದ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನಮ್ಮ ಎಂ ಟಿ ಬಿ ಯುವ ಬಳಗ ಹಾಗೆ ಈ ಊರಿನ ಹಿರಿಯ ನಾಯಕರಾದಂಥ ನಾಗೇಶ್ ಅಣ್ಣವರು ಎಲ್ಲರೂ ಸಹ ಸಹಕಾರ ಸಹಯೋಗದೊಂದಿಗೆ ಅತ್ಯಂತ ಬಹುಮತ ನೀಡಿ ಇವತ್ತೇನೋ ಮೂರು ಜನ ಆಯ್ಕೆ ಮಾಡಿದ್ದಾರೆ ಊರಿನ ಗ್ರಾಮಸ್ಥರು. ಅವರೆಲ್ಲರಿಗೂ ಸಹ ಅತ್ಯಂತ ಧನ್ಯವಾದಗಳನ್ನು ಸಲ್ಲಿಸಿ, ಈ ನಮ್ಮ ಊರಿನಲ್ಲಿ ಯಾರು ಸೋತರು ಗೆದ್ದರೂ ಕೂಡ ಅತ್ಯಂತ ಶಾಂತಿ ಮತ್ತು ಸೌಹಾರ್ದಯುತವಾಗಿ ನಾವೆಲ್ಲರೂ ಒಗ್ಗೂಟ ಒಗ್ಗೂಡ್ತೇವೆ. ಅಭಿವೃದ್ಧಿಗೆ, ಗ್ರಾಮಕ್ಕೆ ಅಭಿವೃದ್ಧಿಗೆ ಅತ್ಯಂತ ನೀರಿನ ಸಮಸ್ಯೆ, ಕೆಲವೊಂದು ಸಮಸ್ಯೆಗಳಿದ್ದಾವೆ. ಅದನ್ನು ಚುನಾಯಿತರಾದಂಥ ನೂತನ ಈ ಮೂರು ಜನ ಸದಸ್ಯರುಗಳು ಒಟ್ಟಿಗೆ ಸೇರಿ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಇನ್ನು ಏನೇನೋ ಸಮಸ್ಯೆಗಳಿದ್ರೆ ಮೊನ್ನೆ ಎಂ ಟಿ ಬಿ ನಾಗರಾಜಣ್ಣವರು ಇಷ್ಟಲ್ಲೇ ಮಂತ್ರಿ ಕೂಡ ಆಗೋರಿದ್ದಾರೆ. ಅವರ ಸಹಕಾರದೊಂದಿಗೆ ಊರಿಗೆ ಇನ್ನೂ ಅತ್ಯಂತ ಹೆಚ್ಚಿನ ಮೂಲಭೂತ ಸೌಕರ್ಯಗಳಿಗೆ ಅತ್ಯಂತ ಗಮನ ಮತ್ತು ಆದ್ಯತೆಯನ್ನು ನೀಡಿ ಈ ಊರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಮತಕ್ಕೆ ಅವ್ರ ಋಣ ತೀರಿಸ್ಕೋಬೇಕು ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡಿ ಅವರೆಲ್ಲರಿಗೂ ಗೆದ್ದಿರ್ತಕ್ಕಂಥ ಮೂರು ಜನ ಕ್ಯಾಂಡಿಡೇಟ್ಗಳಿಗೂ ಅಭಿನಂದನೆಗಳು ಸಲ್ಲಿಸಿ ಅವರನ್ನು ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಎಂ ಟಿ ಬಿ ಬಳಗ ಹಾಗೆ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಊರಿನ ತಂದೆ ತಾಯಿಯರು ಎಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸಿ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ.